सूर्येन्दुभौमबुधवाक्पतिकाव्यसौरिः स्वर्भानुकेतुदिविषत्परिषत्प्रधानाः त्वद्दासदासचरमावधिदासदासाः श्रीवेङ्कटाचलपते तव सुप्रभातम्।
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ನಮೋ ನಾರಾಯಣಾಯ ನಮಃ. ಓಂ ಶ್ರೀ ಲಕ್ಷ್ಮೀ ಗವಿರಂಗನಾಥಾಯ ನಮಃ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನ ಶನಿ ಗೋಚಾರ ಫಲ. ಶನಿ ಗೋಚಾರ ಫಲದಲ್ಲಿ ಈ ದಿನ ವಿಶೇಷವಾಗಿ 12 ರಾಶಿಗಳ ಬಗ್ಗೆ ಗೋಚಾರ ಫಲನ ತಿಳಿಸಲಿಚ್ಛಿಸುತ್ತೇನೆ. ಆದರೆ ಒಂದೊಂದು ರಾಶಿಗೂ ಒಂದೊಂದು ಫಲ ಇರೋದ್ರಿಂದ ಇದು ಎಲ್ಲರೂ ಮುಖ್ಯವಾಗಿ ತಿಳ್ಕೊಳ್ಬೇಕಾದಂಥ ವಿಷಯ. ವಿಶೇಷವಾಗಿ 7.5 ಇರೋರಿಗೆ ಇಂಪಾರ್ಟೆಂಟ್ ತಿಳ್ಕೊಳ್ಬೇಕಾದಂಥ ವಿಷಯ. ಈಗ ಯಾರು ಬಿಡ್ತಾ ಇದೆ, ಈಗ ಯಾರು ಸ್ಟಾರ್ಟ್ ಆಗ್ತಾ ಇದೆ, ಇವಾಗ ಯಾರಿಗೆ ಚತುರ್ಥ ಶನಿ ಬರ್ತಾ ಇದೆ, ಪಂಚಮ ಶನಿ ಬರ್ತಾ ಇದೆ, ಈಗ ಯಾರಿಗೆ ಪಂಚಮ ಚತುರ್ಥ 7.5 ಬೀಳ್ತಾ ಐತೆ, ಅದ್ರ ಬಗ್ಗೆ ವಿವರಣೆ ನೀಡಲಾಗುತ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್, ಕಾಮೆಂಟ್ಸ್ಗಳೆಲ್ಲ ಮಾಡಿ, ಎಲ್ಲರಿಗೂ ತಲುಪಿಸಿ. ಇದೇ ನನ್ನ ಕೋರಿಕೆ. ಓಂ ಶ್ರೀ ಗುರುವೇ ನಮಃ.
ನ್ಯಾಯಾಧೀಶನಾದ ಮತ್ತು ಶಿಕ್ಷಕ ಎಂದು ಕರೆಯಲ್ಪಡುವ ಶನಿಯು ತನ್ನ ಸ್ವಂತ ರಾಶಿಯಾದ ಕುಂಭದಲ್ಲಿ ವಿಸ್ತೃತ ಅವಧಿಯವರೆಗೆ ಉಪಸ್ಥಿತನಾಗಿರುತ್ತಾನೆ. ಬನ್ನಿ, ಈ ಶನಿ ಸಂಚಾರ 2025ರ ನಿಮ್ಮ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ ಮತ್ತು ಇತರ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳೋಣ. ಈಗ ಶನಿಯು ಕುಂಭರಾಶಿಯನ್ನು ತೊರೆದು ಗುರುವಿನ ಆಡಳಿತವಿರುವ ಮೀನರಾಶಿಯನ್ನು ಪ್ರವೇಶಿಸಲು ತಯಾರಿ ನಡೆಸುತ್ತಿದೆ. ಈ ಮಹತ್ವದ ಸಾಗಣೆಯು ಮಾರ್ಚ್ 29, 2025ರಂದು ರಾತ್ರಿ 10:07. ಶನಿಯು ಮೀನರಾಶಿಗೆ ಸಂಚರಿಸುತ್ತಿದ್ದಂತೆ ಮಕರ ರಾಶಿಯವರಿಗೆ 7.5 ಶನಿ ಕಾಟ ಮುಕ್ತಾಯವಾಗುತ್ತದೆ ಮತ್ತು ಅದು ಮೇಷ ರಾಶಿಗೆ ಪ್ರಾರಂಭವಾಗುತ್ತದೆ. ಶನಿಯು ಸುಮಾರು 2.5 ವರ್ಷಗಳ ಕಾಲ ಒಂದೇ ರಾಶಿಯಲ್ಲಿ ಉಪಸ್ಥಿತನಾಗಿರುವುದರಿಂದ ಇದು ಗ್ರಹಗಳ ನಡುವೆ ದೀರ್ಘವಾದ ಸಂಚಾರ ಅವಧಿಯನ್ನು ಹೊಂದಿದೆ. ಇದು ಎಲ್ಲ ಜೀವಿಗಳ ಮೇಲೆ ಪ್ರಭಾವ ಬೀರುತ್ತದೆ. ಶನಿಯು ಮೀನರಾಶಿಗೆ ಪ್ರವೇಶಿಸುವುದರಿಂದ 7.5 ಶನಿಯ ಮೊದಲ ಹಂತವು ಮೇಷರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ. ಎರಡನೇ ಹಂತವು ಮೀನರಾಶಿಯ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ಅಂತಿಮ ಹಂತವು ಕುಂಭರಾಶಿಯ ಮೇಲೆ ಪರಿಣಾಮ ಬೀರುತ್ತದೆ. ಶನಿಯ ಧ್ಯೇಯ ಅಥವಾ ಅಶುಭ ತೊಂದರೆಯುಳ್ಳ ಅವಧಿ. ಶನಿಯು ತೊಂದರೆ ಕೊಡುವ ಅವಧಿ ವಿಷಯದಲ್ಲಿ ವೃಶ್ಚಿಕ ರಾಶಿಯ ಧ್ಯೇಯವು ಅಂತ್ಯಗೊಳ್ಳುತ್ತದೆ ಮತ್ತು ಧನು ರಾಶಿಗೆ ಪ್ರಾರಂಭವಾಗುತ್ತದೆ. ಇದಲ್ಲದೆ ಕರ್ಕಾಟಕ ರಾಶಿಯವರಿಗೆ ಕಂಟಕ ಶನಿ ಮುಕ್ತಾಯವಾಗುತ್ತದೆ ಮತ್ತು ಇದು ಸಿಂಹ ರಾಶಿಯವರಿಗೆ ಪ್ರಾರಂಭವಾಗುತ್ತದೆ. ಫೆಬ್ರವರಿ 22, 2025ರಂದು ಬೆಳಿಗ್ಗೆ 11:23ಕ್ಕೆ ಶನಿಯು ತನ್ನ ಅಸ್ತಂಗತ ಸ್ಥಿತಿಯನ್ನು ಪ್ರವೇಶಿಸುತ್ತದೆ. ಶನಿಯು ಮಾರ್ಚ್ 29, 2025ರಂದು ಮೀನರಾಶಿಗೆ ಈ ಸಂಚಾರವನ್ನು ಮಾಡಿದಾಗ ಅದು ಇನ್ನೂ ದಹನ ಸ್ಥಿತಿಯಲ್ಲಿ ಇರುತ್ತದೆ ಮತ್ತು ಈ ದಹನ ಸ್ಥಿತಿಯಿಂದ ಮಾರ್ಚ್ 31, 2025ರಂದು ಮುಂಜಾನೆ 12:43ಕ್ಕೆ ಹೊರಹೊಮ್ಮುತ್ತದೆ. ಮೇಲೆ ಶನಿಯ ಗಮನಾರ್ಹ ಪ್ರಭಾವವನ್ನು ಬೀರುತ್ತದೆ. ಮೀನರಾಶಿಯಲ್ಲಿದ್ದಾಗ ಶನಿಯು ತನ್ನ ಹಿಮ್ಮುಖ ಚಲನೆಯನ್ನು ಜುಲೈ 13, 2025ರಂದು ಬೆಳಿಗ್ಗೆ 7:24ಕ್ಕೆ ಪ್ರಾರಂಭಿಸುತ್ತದೆ ಮತ್ತು ನವೆಂಬರ್ 28, 2025ರಂದು ಬೆಳಿಗ್ಗೆ 7:26ಕ್ಕೆ ತನ್ನ ನೇರ ಚಲನೆಗೆ ಹಿಂತಿರುಗುತ್ತದೆ. ಶಿಕ್ಷಕರಂತೆಯೇ ಶನಿಯು ನಮ್ಮ ಶಕ್ತಿಯನ್ನು ಸರಿಯಾಗಿ ಶಕ್ತಿಯನ್ನು ಸರಿಯಾಗಿ ಕೇಂದ್ರೀಕರಿಸಲು ಮತ್ತು ಅವುಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳಲು ಪುನರಾವರ್ತಿತ ಎಚ್ಚರಿಕೆಗಳ ಹೊರತಾಗಿಯೂ ನಮ್ಮ ತಪ್ಪು ಹಾದಿಯಲ್ಲಿ ಮುಂದುವರಿದರೆ ಶನಿಯು ಶಿಕ್ಷೆಯನ್ನು ನೀಡುವ ಅಧಿಕಾರವನ್ನು ಹೊಂದಿದ್ದಾನೆ. ಗಡಿಯೊಳಗೆ ಕಾರ್ಯನಿರ್ವಹಿಸಲು ಮತ್ತು ನಮ್ಮ ಕೆಲಸದ ಮಹತ್ವವನ್ನು ಪ್ರಶಂಸಿಸಲು ಶನಿಯು ನಮಗೆ ಕಲಿಸುತ್ತದೆ. ಬುದ್ಧಿವಂತಿಕೆಯನ್ನು ಸಂಕೇತಿಸುವ ಮತ್ತು ಗುರುವಿನ ಆಳ್ವಿಕೆಯ ಸಂಕೇತವಾದ ಮೀನರಾಶಿಗೆ ಶನಿಯು ಚಲಿಸುವಾಗ ಅದು ಗುರುವಿನ ನಕ್ಷತ್ರ ಪೂರ್ವ ಭಾದ್ರಪದ, ತನ್ನದೇ ಆದ ನಕ್ಷತ್ರ ಉತ್ತರ ಭಾದ್ರಪದ ಮತ್ತು ಬುಧನ ನಕ್ಷತ್ರ ರೇವತಿ ನಕ್ಷತ್ರಗಳ ಮೂಲಕ ಸಾಗುತ್ತದೆ. ನಿಮ್ಮ ರಾಶಿ ಚಕ್ರದ ಚಿಹ್ನೆಯ ಮೇಲೆ ಗಣನೀಯ ಪ್ರಭಾವವನ್ನು ಬೀರುವ ಈ ಸಾಗಣೆಯ ವಿಶೇಷವಾಗಿ ಮಹತ್ವದ್ದಾಗಿದೆ ಎಂದು ನಿರೀಕ್ಷಿಸಲಾಗಿದೆ. ಶನಿ ಸಂಚಾರ 2025 ನಿಮ್ಮ ವೃತ್ತಿ, ಉದ್ಯೋಗ ಮತ್ತು ವೈಯಕ್ತಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬ ವಿವರಗಳನ್ನು ತಿಳಿಯೋಣ. ಓಂ ಶ್ರೀ ಗಣೇಶಾಯ ನಮಃ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಶನಿ ಗೋಚಾರದಲ್ಲಿ ಮೀನರಾಶಿ ಸಂಚಾರವಾಗುತ್ತಿರುವಾಗ ಮೇಷರಾಶಿಯವರಿಗೆ ಯಾವ ಒಂದು ಶುಭ ಅಶುಭ ಫಲ ಇದೆ ಎಂಬುದನ್ನು ಗಮನಿಸೋಣ. ಇದಕ್ಕಿಂತ ಮುಖ್ಯವಾಗಿ ನೀವೇನು ತಿಳ್ಕೋಬೇಕು ಅಂದರೆ, ನಿಮ್ಮ ಜನ್ಮ ಜಾತಕದಲ್ಲಿ ಗುರು ವೀಕ್ಷಣೆ ಏನಾದರೂ ಶನಿ ಮೇಲಿದ್ದರೆ ಅಥವಾ ನಿಮ್ಮ ಜನ್ಮ ಜಾತಕದಲ್ಲಿ ಗುರು ವೀಕ್ಷಣೆ ಏನಾದ್ರು ಈಗ ಬಂದಿರೋ ಗೋಚಾರ ಶನಿ ಮೀನರಾಶಿಯಲ್ಲಿದ್ದಾರಲ್ಲ, ಆ ಶನಿಗೆ ದೃಷ್ಟಿ ಗುರು ವೀಕ್ಷಣೆ ಏನಾದ್ರು ಇದ್ರೆ ನಿಮ್ಮ ಸಾಡೆ ಸಾತು ನಿಮಗೆ ಏನು ತೊಂದರೆ ಕೊಡಬೇಕು ಅಂದ್ಕೊಂಡಿತ್ತೋ ಮೀನರಾಶಿಯವರಿಗೆ ಅದು 75% ಮೈನಸ್ ಆಗುತ್ತೆ. ಇದೇ ರೀತಿ ಚತುರ್ಥ, ಪಂಚಮ, ಅಷ್ಟಮ ಶನಿ ಇರುವವರಿಗೆ ಶನಿ ಕೊಡೋ ಕೆಟ್ಟ ಫಲನ ಆದಷ್ಟು ಕಮ್ಮಿ ಮಾಡ್ತಾನೆ ನಮ್ಮ ಗುರು ಭಗವಾನ. ನಿಮ್ಮ ನಿಮ್ಮ ಜಾತಕದ ಪ್ರಕಾರ ಗಮನಿಸ್ಕೊಳ್ಳಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಜನ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಏನಾದರೂ ಅಥವಾ ಸಿಂಹ, ಸಾರಿ, ಈಗ ಪಂಚಮ, ಚತುರ್ಥ, ಅಷ್ಟಮ, ಸಾಡೆ ಸಾತ ಅಂತ ಬರುತ್ತಲ್ಲ, ಅಂತ ರಾಶಿಯವ್ರು ನಾನು ಹೇಳೋದೇನಪ್ಪ ಸಜೆಷನ್ ಅಂದ್ರೆ, ಗುರು ವೀಕ್ಷಣೆ ಜನ್ಮ ಜಾತಕದಲ್ಲಿ ಇರೋದು ಒಂದು ದೊಡ್ಡ ವಿಷಯ ಏನಲ್ಲ. ಬಟ್ ನೆಕ್ಸ್ಟ್ ನೀವೇನು ನೀವು ಆಲೋಚನೆ ಮಾಡಬೇಕು ಅಂದ್ರೆ, ಬಿಂದುಗಳು ಅಂತ ಬರುತ್ತೆ.
ಎಷ್ಟೇ ಗುರು ವೀಕ್ಷಣೆ ಇದ್ರೂ ಅಷ್ಟಕ ವರ್ಗದಲ್ಲಿ ಗೋಚಾರದಲ್ಲಿ ಆಗಲಿ ಅಥವಾ ಜನ್ಮ ಜಾತಕದಲ್ಲಾಗಲಿ ಬಿಂದುಗಳಿಲ್ಲ ಅಂತ ಅಂದಾಗ ಅದು ನಿಮಗೆ ಅಷ್ಟೊಂದು ಪರಿಣಾಮ ಕೊಡೋದಿಲ್ಲ. ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ, ಶನಿ ಏನಾದ್ರು ನಿಮ್ಮ ಕೆಲವೊಂದು ಲಗ್ನಗಳಿಗೆ ಪೀಡೆ ಕೊಡೋನಾಗಿರ್ತಾನೆ, ಕೆಲವೊಂದು ಲಗ್ನಗಳಿಗೆ ಪೀಡಾಕಾರಕನಾಗಿರುತ್ತಾನೆ. ಅದನ್ನು ಗಮನಿಸ್ಕೋಬೇಕಾದರೆ ವೃಷಭ, ಮಿಥುನ, ಕನ್ಯಾ, ತುಲಾ, ಮಕರ, ಕುಂಭ ಈ ಲಗ್ನದವರಿಗೆ ಅಷ್ಟೊಂದಾಗಿ ಪೀಡೆ ಇರೋದಿಲ್ಲ. ಯಾಕೆಂದರೆ ಅದು ಲಗ್ನಕ್ಕೆ ಆತನು ಯೋಗಕಾರಕನಾಗ್ತಾನೆ, ಮಿತ್ರನಾಗ್ತಾನೆ, ಹಾಗಾಗಿ ಅಷ್ಟೊಂದಾಗಿರೋದಿಲ್ಲ. ಇನ್ನಿತರೆ ಭಾವಗಳಲ್ಲಿ ಏನಾದರೂ ಬೇರೆ ಲಗ್ನದಲ್ಲಿ ಯಾರೇ ಹುಟ್ಟಿದ್ರು ಅದು ಸ್ವಲ್ಪ ನೀವು ಗಮನಿಸ್ಕೋಬೇಕಾಗುತ್ತೆ. ನಾನು ಹೇಳೋ ಮೇಷರಾಶಿಯಿಂದ ಹಿಡಿದು ಮೀನರಾಶಿವರೆಗೂ ನೀವು ಗಮನಿಸ್ಕೋಬೇಕಾಗುತ್ತದೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಈಗ ವೃಷಭ ರಾಶಿಯ ಬಗ್ಗೆ ಶನಿ ಗೋಚಾರ ಫಲ. ವೃಷಭ ರಾಶಿಯವರಿಗೆ ಶನಿಯು 9ನೇ ಮತ್ತು 10ನೇ ಮನೆಗಳನ್ನು ಆಳುವುದರಿಂದ ಲಾಭದಾಯಕ ಗ್ರಹವಾಗಿದೆ. ನಿಮ್ಮ ಸಂಚಾರ ಸಾರಿ ಶನಿ ಸಂಚಾರ 2025ರ ಸಮಯದಲ್ಲಿ ಶನಿಯು ನಿಮ್ಮ 11ನೇ ಮನೆಗೆ ಪ್ರವೇಶಿಸಲಿದ್ದು ವಿವಿಧ ಅನುಕೂಲಗಳನ್ನು ತರುತ್ತದೆ. ಹಿರಿಯ ಅಧಿಕಾರಿಗಳೊಂದಿಗೆ ನಿಮ್ಮ ಸಂಬಂಧವು ಸುಧಾರಿಸುತ್ತದೆ ಮತ್ತು ಈ ಸ್ಥಾನದಿಂದ ಶನಿಯ ಅಂಶವು ನಿಮ್ಮ ರಾಶಿ, ನಿಮ್ಮ 5ನೇ ಮನೆ ಮತ್ತು 8ನೇ ಮನೆಯ ಮೇಲೆ ಪ್ರಭಾವ ಬೀರುತ್ತದೆ. ಇದು ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಜೀವನದ ಬಹುಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯಲು ಸಹಾಯ ಮಾಡುತ್ತದೆ. 11ನೇ ಮನೆಯಲ್ಲಿ ಶನಿಯ ಸಂಚಾರವು ಅತ್ಯಂತ ಮಂಗಳಕರವಾಗಿದೆ. ಆದಾಗ್ಯೂ ವಿಶೇಷವಾಗಿ ಜುಲೈನಿಂದ ನವೆಂಬರ್ವರೆಗೆ ಶನಿಯು ಹಿಮ್ಮುಖವಾಗಿದ್ದಾಗ ನಿಮ್ಮ ಶಿಕ್ಷಣದಲ್ಲಿ ನೀವು ಕೆಲವು ಅಡೆತಡೆಗಳನ್ನು ಎದುರಿಸಬಹುದು. ಈ ಸಮಯದಲ್ಲಿ ನಿಮ್ಮ ಮಕ್ಕಳ ಬಗ್ಗೆ ನೀವು ಚಿಂತೆ ಅನುಭವಿಸಬಹುದು. ಆದರೆ ಅದರ ನಂತರದ ಅವಧಿಯು ಹೆಚ್ಚು ಅನುಕೂಲಕರವಾಗಿರುತ್ತದೆ. ನಿಮ್ಮ ಆಸೆಗಳು ಈಡೇರುತ್ತವೆ ಮತ್ತು ಹಿರಿಯ ಅಧಿಕಾರಿಗಳ ಬೆಂಬಲವು ನಿಮ್ಮ ವೃತ್ತಿ ಜೀವನದಲ್ಲಿ ಬಡ್ತಿಗೆ ಕಾರಣವಾಗಬಹುದು. ನೀವು ವ್ಯವಹಾರದಲ್ಲಿ ಗಮನಾರ್ಹ ಯಶಸ್ಸನ್ನು ಸಾಧಿಸಬಹುದು. ದೀರ್ಘ ಪ್ರಯಾಣಗಳು ನಿಮ್ಮ ಕೆಲಸಕ್ಕೆ ಅನುಕೂಲಕರವಾಗಿರುತ್ತದೆ. ನೀವು ಶಿಸ್ತುಬದ್ಧ ಜೀವನವನ್ನು ನಡೆಸಲು ಆದ್ಯತೆ ನೀಡುತ್ತೀರಿ ಮತ್ತು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುವ ಹಣಕಾಸಿನ ಅಡೆತಡೆಗಳು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುವ ಹಣಕಾಸಿನ ಅಡೆತಡೆಗಳು ಇದ್ದರೆ ನಿಮ್ಮ ವಿಶ್ವಾಸಾರ್ಹ ಆದಾಯದ ಮೂಲದಿಂದ ಅವುಗಳು ಪರಿಹರಿಸಲ್ಪಡುತ್ತವೆ ಮತ್ತು ಬಾಕಿ ಉಳಿದಿರುವ ಕಾರ್ಯಗಳನ್ನು ಪೂರ್ಣಗೊಳಿಸಲು ನಿಮಗೆ ಅನುವು ಮಾಡಿಕೊಡುತ್ತದೆ. ವೃಷಭ ರಾಶಿಯವರಿಗೆ ಪರಿಹಾರ: ಓಂ ದುಂ ದುರ್ಗಾಯೇ ನಮಃ. ಈ ರೀತಿ ಡೈಲಿ 101 ಸತಿ ಹೇಳ್ಕೋಬೇಕಾಗುತ್ತದೆ. ಮತ್ತೆ ಓಂ ದುಂ ದುರ್ಗಾಯೇ ನಮಃ ಮಾತೆಯ ಮಂತ್ರವನ್ನು ಪಠಿಸುವುದು ನಿಮಗೆ ಪ್ರಯೋಜನಕಾರಿಯಾಗುತ್ತದೆ.
मङ्गलाशासनपरैः मधाचार्यपुरोगमैः सर्वैश्च पूर्वैराचार्यैः सत्कृतायास्तु मङ्गलम्।